ಈ ಬ್ಲಾಸ್ಟರ್ ಎಲ್ಲ ಎಜುಕೇಟೆಡ್ ವೈಟ್ ಕಾಲರ್ಸು ಡಾಕ್ಟರ್ಸೇ ಮಾಡಿರೋದು. ಉಗ್ರಗಾಮಿಗಳಿಗೆ ತೀವ್ರವಾದ ಶಿಕ್ಷೆ ಕೊಡಬೇಕಾಗತ್ತೆ.
ಪಬ್ಲಿಕ್ ಕೊಟ್ಬಿಡಬೇಕು ಅವ್ರ ಕೈಯಲ್ಲಿ ಆಗಿಲ್ಲ ಅಂದರೆ, ಗೌರ್ಮೆಂಟ್ ಕೈಯಲ್ಲಿ ಆಗಿಲ್ಲ ಅಂದರೆ.
ಭಯ ಭಯ ಏನಿಲ್ಲ, ಏನಕ್ಕೆ ಭಯ ಆಗಬೇಕು? ಹೆದರೋ ಪ್ರಶ್ನೆ ಏನಿಲ್ಲ.
ಪಬ್ಲಿಕಲ್ಲಿ ಬಂದು ಹೊಡೆದು ಸಾಯಿಸ್ಬೇಕಂತವ್ರನ್ನೆಲ್ಲ ಬಿಡಬಾರ್ದು.
ಓಕೆ, ಹಾಂ, ಹೌದು.
ಸರ್, ದೆಹಲಿಯಲ್ಲಿ ಬ್ಲಾಸ್ಟ್ ಆಗಿದೆ, 8 ಜನ ಸತ್ತೋಗಿದ್ದಾರೆ. ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ?
ಇಲ್ಲ, ಏನಂದರೆ ಜನರ ಮನಸ್ಥಿತಿನ ಬದಲಾವಣೆ ಆಗಬೇಕು ಜನರದು. ಯಾಕಂದರೆ ಇದು ಡೆಮಾಕ್ರೆಟಿಕ್ ದೇಶ, ಜನರು ಅರ್ಥ ಮಾಡ್ಕೋಬೇಕು. ಈ ಬ್ಲಾಸ್ಟರ್ ಎಲ್ಲ ಎಜುಕೇಟೆಡ್ ವೈಟ್ ಕಾಲರ್ಸು ಡಾಕ್ಟರ್ಸೇ ಮಾಡಿರೋದು. ಯಾಕೆ ಅವ್ರ ಮನಸ್ಥಿತಿ ಹಾಗಾಗಿದೆಯೋ ಬೇಜಾರಾಗತ್ತೆ. ಯಾಕೆಂದರೆ ಅಮಾಯಕರು ಸತ್ತಿದ್ದಾರೆ ಇದರಲ್ಲಿ. ಓಕೆ, ಗೌರ್ಮೆಂಟ್ ಅವರು ಪನಿಷ್ಮೆಂಟ್ ಜಾಸ್ತಿ ಮಾಡಬೇಕು ಇಂಥವ್ರಿಗೆ. ಆವಾಗ ಜನರಲ್ಲಿ ಭಯ ಹುಟ್ಟಿ ಇಂಥದ್ದು ಆಗೋದಿಲ್ಲ. ಇನ್ನೋಸೆಂಟ್ ಲೈಫ್ಸು ಅವು ಸಹ ಹೋಗೋದಿಲ್ಲ.
ಅದೇ ದೆಹಲಿಯಲ್ಲಿ ಬ್ಲಾಸ್ಟ್ ಆಗಿದ್ದ ಸುದ್ದಿ ಕೇಳ್ದಂಗೆ ಬೆಂಗಳೂರಿನಲ್ಲೂ ಬಿಗಿ ಭದ್ರತೆ ಬಂತು.
ಹಾಂ ಹಾಂ,
ಆದರೆ ಈ ಮಡಿವಾಳ ಇಂತಹ ತುಂಬ ಜನ ಸೇರುವಂಥ ಜಾಗ, ಶನಿವಾರ ಆದಿತ್ಯವಾರ ಅಂತ ಇಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ತಾರೆ.
ಹೌದು.
ಇಲ್ಲಿ ಯಾವ ರೀತಿ security ಕೊಟ್ಟರೆ ಇಲ್ಲಿನ ಜನಗಳು ತುಂಬ ಉತ್ತಮವಾಗಿರ್ತಾರೆ ಅಂತ
ಇಲ್ಲಿ ಜನರು ಪೊಲೀಸವರು ಕೊಡ್ತಾರೆ, ಪೊಲೀಸವ್ರ ಜೊತೆ ನಾವು ಕೈ ಜೋಡಿಸ್ಬೇಕು. ಆ ಥರ ಪದಾರ್ಥ ಏನಾದರೂ ಕಾಣಿಸೋದಿದ್ರೆ ತಕ್ಷಣವಾಗಿ ಪೊಲೀಸರಿಗೆ ನಾವು ಮಾಹಿತಿ ಕೊಡಬೇಕು ಜನರು. ಓಕೆ, ನಮ್ಮಲ್ಲೂ ನಾವು ಹುಷಾರಾಗಿರಬೇಕು ಜನರು. ಯಾಕೆಂದರೆ ನಾವು ಗೌರ್ಮೆಂಟ್ ಜೊತೆ ಪೊಲೀಸವ್ರ ಜೊತೆ ಸಂಬಂಧ ಬೆಳೆಸ್ಕೊಂಡು ಈ ರೀತಿ ಆಗಬಾರ್ದು ಅಂತ ಜಾಗರೂಕರಾಗಿ ಇರಬೇಕು ಅಷ್ಟೇ ನಾನು ಹೇಳೋದಷ್ಟು.
ನಿಮ್ಮ ಪ್ರಕಾರ ಉಗ್ರಗಾಮಿಗಳಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟರೆ ಒಳ್ಳೇದು?
ಉಗ್ರಗಾಮಿಗಳಿಗೆ ತೀವ್ರವಾದ ಶಿಕ್ಷೆ ಕೊಡಬೇಕಾಗತ್ತೆ. ಆವಾಗ ಅವ್ರಿಗೂ ಒಂದು ಭಯ ಮೂಡುತ್ತೆ, ಓಹೋ ನಾವು ಸಿಕ್ಕಾಕೊಂಡ್ರೆ ಬಿಡೋದಿಲ್ಲಪ್ಪ ಅಂತ. ತೀವ್ರವಾದ ಶಿಕ್ಷೆ ಕೊಡದೇ ಇದ್ದರೆ ಇದು ಮುಂದುವರಿಯತ್ತೆ. ಹಾಗೆ ಶಿಕ್ಷೆ ಕೊಡಲೇಬೇಕಾಗತ್ತೆ. ಹಾಂ
ನಿಮಗೆ ಇದು ರಿವೆಂಜ್ ಅಂತ ಅನಿಸ್ತಿದೆಯಾ? ಯಾಕಂತ ಹೇಳಿದ್ರೆ ಜಮ್ಮು ಕಾಶ್ಮೀರದಲ್ಲಿ ಉಗ್ರಗಾಮಿಗಳನ್ನ ಇಂಡಿಯನ್ ಫೋರ್ಸ್ ಹೊಡೆದಾಕತ್ತೆ, ಅದಕ್ಕೇನಾದರೂ ಇವರು ರಿವೆಂಜ್ ತೀರ್ಸಿದ್ರು ಅಂತ ಅನ್ಸುತ್ತಾ?
ಹಾಂ, ಇಲ್ಲ, ಅವ್ರ ಮನಸ್ಥಿತಿನೇ ಹಂಗಿದೆ. ರಿವೆಂಜ್ ಅಂತ ಹೇಳೋಕ್ಕಾಗಲ್ಲ. ರಿವೆಂಜು ಅದಾಗಿಲ್ಲದೆ ಇದ್ದರೂ ಕೂಡ ಅವ್ರು ಈ ಥರ ಮಾಡ್ತಿದ್ರು. ಹಾಗಾಗಿ ರಿವೆಂಜ್ ಅಂತ ಏನು ಅನ್ಸೋದಿಲ್ಲ. ಅವ್ರು ಯಾವಾಗಲೂ ಅವ್ರ ಮನಸ್ಥಿತಿನೇ ಹಂಗಿದೆ ಅಲ್ವಾ. ಅವ್ರಿಗೆ ಪನಿಷ್ಮೆಂಟೇ ಫಸ್ಟ್ ಕೊಡಬೇಕು. ಹೈಯೆಸ್ಟ್ ಲೆವೆಲ್ ಆಫ್ ಪನಿಷ್ಮೆಂಟ್ ಕೊಟ್ರೇ ಇವ್ರು ಸರಿ ಹೋಗೋದು, ಇಲ್ದಿದ್ರೆ ಸರಿ ಹೋಗೋದಿಲ್ಲ. ಇಂಥದ್ದು ಅಮಾಯಕರು, ಅಮಾಯಕ ಜೀವಗಳು ಹೋಗ್ತಾನೇ ಇರುತ್ತೆ. ಹಿಂಗೆ ನಾವು ಏನೋ ಒಂದು ಕೇಸ್ ಹಾಕ್ಕೊಂಡು ಗೌರ್ಮೆಂಟು ಕೇಸುಗಳು ಕೋರ್ಟಲ್ಲಿ ನಡೆಯುತ್ತೆ, ಆಗೋದಿಲ್ಲ. ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಅವ್ರಿಗೆ ಸದೆ ಬಡಿಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಹಾಂ
ಈ ಹಿಂದೆ ಕೂಡ ಕೆಲವು ಉಗ್ರಗಾಮಿಗಳನ್ನ ನಮ್ಮ ಪರಪ್ಪನ ಅಗ್ರಹಾರ ಜೈಲಲ್ಲೂ ಹಾಕಿದ್ದಾರೆ.
ಹಾಂ
ಅಲ್ಲಿ ಆ ಉಗ್ರಗಾಮಿಗಳೆಲ್ಲ ಮೊಬೈಲ್ ಯೂಸ್ ಮಾಡಿಕೊಂಡು ಚೆನ್ನಾಗಿ ಜಾಲಿ ಮಾಡ್ತಿದ್ದಾರೆ.
ಹ್ಞೂ ಹಾಂ,
ಏನಾಗ್ತಿದೆ ನಮ್ಮ ಸರ್ಕಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಇಲ್ಲ, ಇದೆಲ್ಲ ಜಾಗರೂಕತೆ ಆಗಬೇಕು. ಆಫೀಸರ್ಸು ಅಲ್ಲಿ ಇನ್ವಾಲ್ವ್ ಆಗಿದ್ದಾರಲ್ಲ, ಅವ್ರ ಮೇಲೆ ಪನಿಷ್ಮೆಂಟ್ ತೊಗೋಬೇಕಾಗತ್ತೆ. ಆಮೇಲೆ ಸ್ಟ್ರಿಕ್ಟ್ ಆಗಿರಬೇಕು ಸೀನಿಯರ್ ಆಫೀಸರ್ಸು. ಯಾಕೆಂದರೆ ಅಲ್ಲೇ ಇನ್ಫ್ಯಾಕ್ಟ್ ಈ SPಗಳು, DCಗಳು ಎಲ್ಲ ಅಲ್ಲೇ, IPS officers ಎಲ್ಲ ಅಲ್ಲೇ ಆಫೀಸ್ ಮಾಡ್ಕೊಂಡು ಇದ್ದು ಈ ಥರ ಘಟನೆಗಳು ಆಗಬಾರ್ದು ಅಂತ ನೋಡ್ಕೋಬೇಕಾಗತ್ತೆ.
ಸರ್, ನಿಮ್ಮ ಹೆಸರು?
ಆ ಮುರಳಿ ಅಂತ.
ಏನು ಹೆಸರು ನಿಮ್ಮದು?
ಆರಿಫ್ ಪಾಷ.
ಆರಿಫ್ ಅಷಾ. ಯಾವ ಊರು ನಿಮ್ಮದು?
ನಮ್ಮದು ಇದೆ ಬೆಂಗಳೂರು.
ದೆಹಲಿಯಲ್ಲಿ ಬ್ಲಾಸ್ಟ್ ಆಗಿದೆ, 8 ಜನ ಸತ್ತೋಗಿದ್ದಾರೆ.
ಹೌದು.
i20 ಕಾರಲ್ಲಿ ಬಾಂಬ್ ಬಿಟ್ಟು ಬ್ಲಾಸ್ಟ್ ಮಾಡಿರೋದು.
ಹೌದು.
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದ್ರ ಬಗ್ಗೆ ಏನು ಅಭಿಪ್ರಾಯ ಅಂದರೆ, ಟೆರರಿಸ್ಟ್ಗಳಿಗೆ ಶೂಟೌಟ್ ಮಾಡಿದ್ರೆ ಒಳ್ಳೆಯದು.
ಹ್ಮ್
ಇಲ್ಲ ಅಂದರೆ ಗೌರ್ಮೆಂಟಿಂದ ಶಿಕ್ಷೆ ಕೊಟ್ರೂ ಒಳ್ಳೆಯದೇ.
ಹ್ಮ್ ಹ್ಮ್
ಇಲ್ಲ ಅಂದರೆ ಪಬ್ಲಿಕ್ಗೆ ಇದು ಮಾಡಿದ್ರೂ ಪಬ್ಲಿಕ್ ಕೊಟ್ಬಿಡಬೇಕು. ಅವ್ರ ಕೈಯಲ್ಲಿ ಹಂಗಿಲ್ಲ ಅಂದರೆ, ಗೌರ್ಮೆಂಟ್ ಕೈಯಲ್ಲಿ ಆಗಿಲ್ಲ ಅಂದರೆ.
ಹ್ಮ್ ನೀವೆಲ್ಲಿ ಕೆಲಸ ಮಾಡ್ತೀರಾ?
ನಮ್ಮದು ಮೀನು ಅಂಗಡಿ ಇಲ್ಲೇ ಇರೋದು.
ಇಲ್ಲೇ ಇದೆ. ಶನಿವಾರ ಆದಿತ್ಯವಾರ ತುಂಬ ಜನ ಸೇರ್ತಾರೆ ಇಲ್ಲೂ ಕೂಡ.
ಹಾಂ, ಸಂಡೇ ಸ್ಯಾಟರ್ಡೆ ಸಂಡೇ ಫುಲ್ ಪಬ್ಲಿಕ್ ಇರುತ್ತೆ ಇಲ್ಲಿ.
ನಿಮಗೂ ಹಾಂ ಹೌದು, ನಿಮ್ಗೆ ಏನಾದರೂ ಭಯ ಆಗುತ್ತಾ? ಇಲ್ಲಿ ಯಾರು ಯಾರು ಬರ್ತಾರೆ ಏನು ಅಂತ ಗೊತ್ತಾಗಲ್ಲ.
ಇಲ್ಲಿ ಮಾರ್ಕೆಟಲ್ಲಿ ಗೊತ್ತಾಗಲ್ಲ, ಎಲ್ಲ ಥರ ಜನ ಬರ್ತಾರೆ ಹೋಗ್ತಾರೆ.
ಹಾಂ ಹ್ಮ್ ಹ್ಮ್
ಪಬ್ಲಿಕಲ್ಲಿ ಅಂದರೆ ಗೊತ್ತಾಗಲ್ಲ.
security ಹೆಂಗಿದೆ ನಿಮಗಿಲ್ಲಿ?
ಇಲ್ಲಿ ಪರವಾಗಿಲ್ಲ. ಇಲ್ಲಿ BBMP ಅವರೆಲ್ಲ 24 ಅವರ್ಸ್ ಇರ್ತಾರೆ, ಹೋಗ್ತಾರೆ.
ಚೆನ್ನಾಗಿದೆಯಾ? ಹ್ಮ್ ಹ್ಮ್ ಹ್ಮ್
ಅವ್ರದ್ದೇನು ಪ್ರಾಬ್ಲಮ್ ಇಲ್ಲ, ಬೇರೆ ಏನು.
ಹ್ಮ್ ಇಲ್ಲಿ ಆ ಥರದೇನೋ ಸಮಸ್ಯೆ ಆದರೆ ನಿಮ್ಗೆ ಏನು ಅನ್ಸುತ್ತೆ?
ಹಾಂ,
ಇಲ್ಲಿ ಆ ಥರ ಆಗಬಾರ್ದು ಅಂತ ಆದರೆ ಯಾವ ರೀತಿ ಕ್ರಮ ತಗೊಳ್ಬೇಕು?
ಹಂಗಂದ್ರೆ ಇಲ್ಲಿ 24 ಅವರ್ಸ್ ಡಿಪಾರ್ಟ್ಮೆಂಟು ಫುಲ್ ಚೆಕಿಂಗ್ ಇರುತ್ತೆ. ಇಲ್ಲಿ ಮುಂದೆನೇ ಪೊಲೀಸ್ ಕಮಾಂಡೋ ಆಫೀಸ್ಗಾರು ಇದ್ದಾರೆ.
ಹ್ಮ್ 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 ನಿಮ್ಮ ಕೈಯಲ್ಲಿ ಏನಾದರೂ ಉಗ್ರಗಾಮಿಗಳನ್ನ ಕೊಟ್ಟರೆ ಯಾವ ರೀತಿ ಅವರಿಗೆ ಶಿಕ್ಷೆಯನ್ನು ಕೊಡ್ತೀರಾ?
ಆ ಥರ ಏನೂ ಚಿಂತೆ ಇಲ್ಲ. ಅದು ಪಬ್ಲಿಕ್ಗೆ ಗೊತ್ತಾಗಬೇಕಲ್ಲ, ಗೊತ್ತಾಗುತ್ತಲ್ಲ ಯಾವ ಥರ ಕೊಡ್ತೀರಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಇದರೊಳಗೆ ರಾಜಕಾರಣಿಗಳು ಎಲ್ಲ ಅವರವರೇ ಅವರವರೇ ಫಿಟ್ಟಿಂಗ್ಗಳು ಇಟ್ಕೊಂಡು ಅವರೇ ಇದು ಮಾಡ್ಕೊತಾ ಇದ್ದಾರೆ. ಅದಕ್ಕೆ ನಾವು ಏನು ಇದು ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ರಾಜಕಾರಣಿಗಳು ಅವ್ರಿಗೆ ಇವ್ರಿಗೆ ಹೇಳ್ಕೊಡೋದು, ಇವ್ರಿಗೆ ಅವ್ರಿಗೆ ಹೇಳ್ಕೊಡೋದು, ಅದು ನಡೆಯೋದ್ರಿಂದ ಸಹಜವಾಗಿ ನಡೀತಾನೇ ಇದೆ, ಪ್ರಪಂಚದಲ್ಲಿ ನಡೀತಾನೇ ಇದೆ. ಇದು 2002ರಲ್ಲ 4ರಲ್ಲೋ ಇದೇ ರೀತಿ ಆಗಿತ್ತು ಒಂದು ಸತಿ.
ಇಲ್ಲ ಆಗಿತ್ತಾ? ಏನ್?
ಬೆಂಗಳೂರಲ್ಲಿ ಆಗಿತ್ತಲ್ಲ, ಇಲ್ಲಿ ಬೆಂಗಳೂರಲ್ಲೇ ಆಗಿತ್ತು.
ಹೌದು, ರಾಮೇಶ್ವರಂ.
ಬಸ್ ಸ್ಟಾಪ್ಗಳಲ್ಲಿ ಇಟ್ಬಿಟ್ಟು ಬಾಂಬ್ಗಳು ಇಟ್ಬಿಟ್ಟು ಹೊರಟೋದ್ರಲ್ಲ ಅದು.
ಹಾಂ ಹಾಂ. ಇಲ್ಲಿ ಶನಿವಾರ ಆದಿತ್ಯವಾರ ಜನ ಜಾಸ್ತಿ ಆಗಿರುತ್ತೆ ಅಲ್ವಾ?
ಜನಸಂಖ್ಯೆ ಜಾಸ್ತಿ ಆಗಿದೆ.
ಅದೇ.
ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಈಗ ಮೋದಿ ಬಂದಿರೋ ಸರ್ಕಾರನ BJP ಸರ್ಕಾರ ಅಂತ ಹೇಳ್ತಾ ಇದೆಯಲ್ಲ, ಏನು ಮೋದಿ ಏನು ಪೊಲೀಸ್ ಪ್ರೊಟೆಕ್ಷನ್ನು ಎಲ್ಲಿ ಕೊಟ್ಟಿದ್ದಾರೆ, ಏನು ಬಂದೋಬಸ್ತ್ ಮಾಡ್ತಾ ಇದ್ದಾರೆ?
ಹ್ಮ್
ಇದೆಲ್ಲ ಪ್ರೊಟೆಕ್ಷನ್ ಕೊಟ್ಟರೆ ತಾನೇ, ಅಲ್ಲಲ್ಲೇ ಪೊಲೀಸು ಪ್ರೊಟೆಕ್ಷನ್ ಕೊಟ್ಟರೆ ತಾನೇ ಅವರೆಲ್ಲ ಸಹಕರಿಸೋಕ್ಕಾಗೋದು. ಇದು ಯಾರು ಸಹಕರಿಸಲ್ದವ್ರು ಏನು ಸಿಗುತ್ತೆ? ಈಗ ಮೊಬೈಲ್ಗಳು ನೋಡ್ಕೊಂಡು ಕೂತ್ಕೊತಾರೆ, ನಿಜಾನ ಸುಳ್ಳ?
ಹೌದು.
ಈ ಟ್ರಾಫಿಕ್ ಹೋದರೆ ಸಿಗ್ನಲ್ಗೆ ನಿಂತ್ಕೋತಾರೆ ಜನ. ಇದನ್ನು ಸಾರ್ವಜನಿಕರು ಇದನ್ನು ಕಂಟ್ರೋಲ್ ಮಾಡ್ಬೋದಲ್ಲ, ಯಾರೂ ಕಂಟ್ರೋಲ್ ಮಾಡ್ತಾಯಿಲ್ಲ, ಭಯ ಬೀಳ್ತಾ ಇದ್ದಾರೆ. ಯಾಕೆ ಅಂದರೆ ನನಗೆ ಹೆಂಡತಿ ಮಕ್ಳಿಗೆ ತೊಂದರೆ ಆಗುತ್ತೆ, ಮುಂದೆ ಭವಿಷ್ಯದ ಬಗ್ಗೆ ನನಗೆ ಯಾರು ಆಗ್ತಾರೆ ಅನ್ನೋದು ಹಿಂದೆ ಮುಂದೆ ನೋಡ್ತಾ ಇದ್ದಾರೆ.
ಇವಾಗ ದೆಹಲಿಯಲ್ಲಿ ಆಗಿರೋ ಬ್ಲಾಸ್ಟು ಬೆಂಗಳೂರಿನಲ್ಲೆಲ್ಲ ಆದ್ರೆ ಏನ್ ಪರಿಸ್ಥಿತಿ ಅಂತ?
ಬೆಂಗಳೂರಲ್ಲಿ ಆದರೆ ಏನು ಪರಿಸ್ಥಿತಿ ಅಂತನಾ, ಬೆಂಗಳೂರಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಯಾಕೆ ಅಂದರೆ ಒರಿಸ್ಸಾ ಹಿಂದಿಯವರು, ಮತ್ತು ಆಂಧ್ರ, ಆಮೇಲೆ ಇದು ತಮಿಳ್ನಾಡು, ಈ ಜಾಸ್ತಿ ಮೂರು ಕೇರಳ, ಈ ನಾಲ್ಕು ಜನ ಬಂದು ಬೆಂಗಳೂರಲ್ಲಿ ಇದ್ದಾರೆ. ಇರೋದಕ್ಕೋಸ್ಕರನೇ ಆದರೂ ಆಗ್ಬೋದು, ಇಲ್ದವರೇ ಇಲ್ಲ. ಆದರೆ ಜನಗಳ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೆ.
ಮಡಿವಾಳದಲ್ಲಿ ಶನಿವಾರ ಆದಿತ್ಯವಾರ ತುಂಬಾ ಜನ ಸೇರ್ತಾರೆ. ನೀವು ನಿಮ್ಮ ಅಂಗಡಿ ಇದೆ, ನಿಮಗೆ ಏನಾದ್ರು ಭಯ ಆಗತ್ತಾ? ಏನಾದ್ರು ಇದನ್ನೆಲ್ಲ ನೋಡಿದಾಗ?
ಏನು ಭಯ? ಭಯ ಏನಿಲ್ಲ. ಏನಕ್ಕೆ ಭಯ ಆಗಬೇಕು? ಎದುರೋ ಪ್ರಶ್ನೆ ಏನಿಲ್ಲ. ಸತ್ತರೆ ಒಂದಿನ ಸಾಯಬೇಕು, ಬದುಕಿದ್ರೆ ಒಂದಿನ ಬದುಕಬೇಕಷ್ಟೇ.
ನಿಮ್ ಪ್ರಕಾರ ಉಗ್ರಗಾಮಿಗಳಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು?
ಹಾಂ, ಉಗ್ರಗಾಮಿಗಳಿಗೆ ಅವ್ರನ್ನ ಈ ಇಂದಿರಾ ಗಾಂಧಿಗೆ ಮಾಡಿದ್ರು ಗೊತ್ತಾ, ಗಲ್ಲು ಶಿಕ್ಷೆ, ಅದ್ರಲ್ಲಿ ಮಾಡಬೇಕು, ಇಲ್ಲ ಶೂಟಲ್ಲಿ ಹೊಡಿಬೇಕು ಅಷ್ಟೇ.
ಇಂದಿರಾ ಗಾಂಧಿನ ಕೊಂದವ್ರನ್ನ ಹೇಗೆ ಇದು ಮಾಡಿದ್ರು ಆ ಥರ.
ಆ ಥರ.
ನಿಮ್ಮ ಹೆಸರು?
ಲಲಿತಾ.
Thank you. ದೆಹಲಿಯಲ್ಲಿ ಕಾರ್ ಬ್ಲಾಸ್ಟ್ ಆಗಿ ರೆಡ್ ಫೋರ್ಟ್ನಲ್ಲಿ 8 ಜನ ಸತ್ತೋಗಿದ್ದಾರೆ, ತುಂಬ ಜನರಿಗೆ ಗಾಯ ಆಗಿದೆ.
ಓಕೆ,
ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಭಿಪ್ರಾಯ ಏನೆಲ್ಲದು
ತಪ್ಪಲ್ವಾ ಈ ಥರ ಮಾಡಿರೋದು ಉಗ್ರಗಾಮಿಗಳು?
ಖಂಡಿತ ತಪ್ಪು. ಬಟ್ ನಮ್ಮ ಗೌರ್ಮೆಂಟು ಹಂಗೆ ಇದೆಯಲ್ಲ, ಸಡನ್ನಾಗಿ ಆ್ಯಕ್ಷನ್ ತೊಗೋಬೇಕು, ಒಂದು ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು.
ಹೌದು.
ಟರನ್ನಾಗಿ ಗೌರ್ಮೆಂಟ್ ಕಡೆಯಿಂದ ನೀಟಾಗಿ ಮಾತುಕತೆ ಆಗಿ ಒಂದು ಮೀಟಿಂಗ್ ಹಾಕಿ ಒಂದು ಸರ್ಕ್ಯುಲೇಷನ್ ಮಾಡಿ ಇಮಿಡಿಯೇಟ್ ಆ್ಯಕ್ಷನ್ ತೊಗೋಬೇಕು. ಯಾವುದು ತೊಗೊಳಕ್ಕಾಗಲ್ಲ ಅಲ್ಲಿ.
ನಮ್ಮ ಥರ ಏನು ಗೊತ್ತಿಲ್ಲದೆ ಇರೋರು, ಪಾಪ ಕಾರಲ್ಲಿ ಹೋಗ್ತಿದ್ದವರು, ಕೆಲವೊಂದು ತರಕಾರಿ ಮಾರ್ತಿದ್ದವರು, ಅವರೆಲ್ಲರೂ ಕೂಡ ನಿನ್ನೆ ನಡೆದ ಬ್ಲಾಸ್ಟಲ್ಲಿ ಸತ್ತೋಗಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸತ್ತೋಗಿದ್ದಾರೆ, ಬಟ್ ಸತ್ತೋಗಿರೋನು ಮತ್ತೆ ನಾವು ಹಿಂದೆ ಹಿಂದೆ ತೊಗೊಬರೋಕ್ಕಾಗಲ್ಲ. ಸೊ ಇದ್ರ ಪ್ರಕಾರ ನಮ್ಮ ಗೌರ್ಮೆಂಟು, ನಮ್ಮ ಕಾನೂನು ಏನಿದೆ ಅವರೆಲ್ಲ ಡಿಸ್ಕಸ್ ಮಾಡಿ ಒಂದು ಡಿಸಿಷನ್ ತೊಗೊಂಡು ಏನು ಪ್ಲಾನ್ ಮಾಡಬೇಕು ಅದನ್ನು ಮಾಡಬೇಕು.
ನೀವು ಮಡಿವಾಳಕ್ಕೆ ಅವಾಗವಾಗ ಬರ್ತಾ ಇರ್ತೀರಾ?
ಇವಾಗ ನಾವು ರೆಗ್ಯುಲರಾಗಿ ಬರ್ತಾ ಇರ್ತೀವಿ,
ಈ ಮಾರ್ಕೆಟ್ ಶನಿವಾರ ಆದಿತ್ಯವಾರ ಎಷ್ಟು ಜನ ಇರ್ತಾರೆ ಇಲ್ಲಿ?
ಸುಮಾರು ಜನ ಇರ್ತಾರೆ.
ಇರ್ತಾರಲ್ವಾ?
ನಮ್ಮವರು ಒಗ್ಗಟ್ಟಾಗಿ ನಿಂತು ಮಾತಾಡಬೇಕು, ಎಲ್ಲದಕ್ಕೂ ದನಿ ಎತ್ತಬೇಕು.
ಹೌದು.
ಸುಮ್ಮನೆ ಎಲ್ಲ ಇವಾಗೇನೋ ಎಲ್ಲ ಸ್ವಾರ್ಥಿಗಳಾಗ್ಬಿಟ್ಟವ್ರೆ. ಇನ್ ಕೇಸ್ ನಾನು ಅಷ್ಟೇ, ಇವಾಗ ಯಾವ್ದಾರ ಒಂದು ಪ್ರಾಬ್ಲಮ್ ಅಂದರೆ ನಾವೆಲ್ಲ ಕೈ ಜೋಡಿಸ್ಬೇಕು. ಈಗ ಮಾರ್ಕೆಟಲ್ಲಿ ಏನಾರೋ ಒಂದು ಚಿನ್ನ ಒಂದು ಇಶ್ಯೂ ಆದ್ರೂ ಅಕ್ಕಪಕ್ಕ ಅಂಗಡಿಯವರೆಲ್ಲ ಒಂದಾಗ್ತಾರೆ.
ಹೌದು.
ಸೊ ಇಲ್ಲಿರೋ ಒಗ್ಗಟ್ಟು ಹಾಗೆ. ಸೊ ನಮ್ಮಲ್ಲಿ ಅಷ್ಟು ಜನ ಸತ್ತೋಗಿದ್ದಾರೆ. ಇವತ್ತಿಗೂ ಏನೋ ಆ ವಿಷಯ ಟಾಪಿಕ್ ಕರೆಕ್ಟಾಗಿ ಆಗ್ತಾನೆ ಇಲ್ಲ. ಅದು ಆ ಟಾಪಿಕ್ ಆಚೆ ಬರ್ತಿಲ್ಲ, ಕರೆಕ್ಟಾಗಿ ಸರ್ಚೆ ನಡೀತಿಲ್ಲ. ಒಳಗಡೆ ಏನು ಮಾಡ್ಬೋದು ಮೇ ಬಿ ಗೊತ್ತಿಲ್ಲ. ತರಬೇಕು, ಜನಗಳು ಗೊತ್ತಾಗಬೇಕು. ಜನರ ಕಡೆಯಿಂದ ನೀಟಾಗಿ ಒಂದು ಅವ್ರಿಗೊಂದು ಧೈರ್ಯ ತುಂಬಿಸ್ಬೇಕು. ಆ್ಯಕ್ಚುಲಿ ಅವರೆಲ್ಲ ಆಚೆ ಬಂದು ಮಾತಾಡಬೇಕು, ರಾಜಕಾರಣಿಯವರು, ಕಾನೂನು ಅವ್ರಿಗೆಲ್ಲ ಆಚೆ ಬಂದು ಧೈರ್ಯ ತುಂಬಿಸ್ಬೇಕು ಜನಗಳಿಗೆ.
ನಿಮ್ಮ ಪ್ರಕಾರ ಈ ಭಯೋತ್ಪಾದಕರಿಗೆ ಯಾವ ರೀತಿ ಶಿಕ್ಷೆ ಕೊಡಬೇಕು?
ಇವ್ರಿಗೆಲ್ಲ ಪಬ್ಲಿಕ್ ಬಿಟ್ಬಿಡ್ಬೇಕು, ಪಬ್ಲಿಕಲ್ಲಿ ಹೊಡಿಬೇಕು ಅವ್ರನ್ನೆಲ್ಲ.
ಯಾಕೆ ಯಾಕೆ ಇಷ್ಟೊಂದು ಕೋಪ?
ಇಲ್ಲಿ ಕೋಪ ಅನ್ನೋದಕ್ಕಿಂತ ಇಲ್ಲಿ ಪ್ರತಿಯೊಂದಕ್ಕೂ ಇದಾಗುತ್ತೆ, ನಾವು ರಿಯಾಕ್ಟ್ ಆಗಬೇಕು. ಇನ್ ಕೇಸ್ ಈ ಸ್ಪಾಟಲ್ಲಿ ಆಗಬೇಕು ಇವಾಗ. ಸೊ ಅಲ್ಲೆಲ್ಲೋ ಇದಾಗುತ್ತೆ, ಇಲ್ಲೆಲ್ಲ ರೇಪ್ ಆಗುತ್ತೆ, ಅದೆಲ್ಲ ಈ ಸ್ಪಾಟಲ್ಲಿ ಅದೆಲ್ಲ ಕೊಟ್ಬಿಡ್ಬೇಕು, ಶಿಕ್ಷೆ ಕೊಟ್ಬಿಡ್ಬೇಕು.
ರಿಪೀಟ್ ಆಗಲ್ಲ ಅವಾಗ.
ರಿಪೀಟ್ ಆಗಲ್ಲ ಅದು. ಯಾಕಂದರೆ ಒಂದು ಸಣ್ಣ ಇಲ್ಲಿ ಚೈನ್ ರಾಬ್ರಿ ಮಾಡ್ತಾನೆ, ಸಡನ್ನಾಗಿ ಇಲ್ಲಿ ರೋಡಲ್ಲಿ ಸಿಗಾಕೊಂಡು ಪಬ್ಲಿಕ್ಕಾಗಿ ಹಾಕೊಂಡು ಚೆಚ್ತಾರೆ. ಆ ಥರ ಕೊಡಬೇಕು, ಸ್ಪಾಟಲ್ಲಿ ಕೊಟ್ಟು ಎಲ್ಲ ಕಾನೂನು ಕಲ್ಲೇ ನೀಟಾಗಿ ಅದು ಕೊಟ್ಬಿಡ್ಬೇಕು. ಕಾನೂನು ಕೈಯಲ್ಲಿ ಪಬ್ಲಿಕ್ಕಲ್ಲಿ ಬಂದು ಒಡೆದು ಸಾಯಿಸ್ಬೇಕಂತ ಅವ್ರನ್ನೆಲ್ಲ ಬಿಡಬಾರ್ದು.
ಈಗ ಹೆಚ್ಚಾಗಿ ಪೊಲೀಸರು ಒಬ್ಬೊಬ್ಬ ಅಂತ ಹೇಳಿದ್ರೆ ಅಥವಾ ನ್ಯಾಯಾಲಯನೇ ಅವ್ರನ್ನ ಜೈಲಿಗೆ ಹಾಕ್ತಾರೆ. ಈಗ ಪರಪ್ಪನ ಅಗ್ರಹಾರದಲ್ಲಿ ಒಬ್ಬ ಉಗ್ರಗಾಮಿ ಇದ್ದಾನೆ. ನಿನ್ನೆ ಒಂದೊಂದು ವಿಡಿಯೋ ಬಂತು, ಮೊಬೈಲ್ ಯೂಸ್ ಮಾಡ್ಕೊಂಡು ಜಾಲಿ ಮಾಡ್ತಿದ್ದಾನೆ. ಸೊ ಇದನ್ನೆಲ್ಲ ನೋಡ್ಬೇಕಾದ್ರೆ ಏನ್ ಅನ್ಸುತ್ತೆ ನಿಮಗೆ
ಹೌದು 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 ಹೌದು, ಆ ಥರ ಫ್ರೀಡಮ್ ಬಿಟ್ಟವ್ರೆ.
ಅಲ್ವಾ? ನಿಮ್ಮ ಪ್ರಕಾರ?
ಇಲ್ಲಿರೋಕ್ಕಿಂತ ಅವ್ರು ಅಲ್ಲೇ ಚೆನ್ನಾಗಿದ್ದಾರೆ. ಅದು ನನಗೆ ಅರ್ಥನೇ ಆಗಲಿಲ್ಲ. ಕರೆಕ್ಟ್, ನಾನು ನೋಡಿದೆ ಅದು ವೀಡಿಯೋ ಒಂದು ನೋಡಿದೆ, ಯಾವುದೋ ಒಂದು ರೀಲಲ್ಲಿ ನೋಡಿದೆ. ಫೋನ್ ಯೂಸ್ ಮಾಡ್ಕೊಂಡು, ಸಿಗರೇಟ್ ಸೇದ್ಕೊಂಡು, ಕಾಫಿ ಕುಡ್ಕೊಂಡು ಕೈಯಲ್ಲಿ ಒಂದು ಫ್ರೀಡಮ್.
ಅಲ್ವಾ?
ಅದರಲ್ಲಿ ಅದು ಏನಂತಾರಲ್ಲ ಗೊತ್ತಾ, ಒಂದು ಸ್ಟೆಪ್ ಸ್ಟೆಪ್ ಇರುತ್ತೆ. ಒಂದು ಒಂದು ಈ ಥರ ಒಂದು ಕೆಲಸ ಮಾಡೋಂಗೆ ಈ ಥರ ಫ್ರೀಡಮ್ ಇದೆ ಅಲ್ಲಿ, ಅವಳು ಆ ಥರ ಕೆಲಸ ಮಾಡೋಂಗೆ ಆ ಥರದ್ದು ಫ್ರೀಡಮ್ ಇದೆ. ಏನು ಮಾಡೋಕ್ಕಾಗಲ್ಲ ಅದೆಲ್ಲ. ಅದೆಲ್ಲ ನೋಡಿ, ಅಲ್ಲಿ ಫೋನ್ ಹಿಡ್ಕೊಂಡು ಅದು ವೀಡಿಯೋ ಆಚೆ ಬರೋ ಥರ ಇದೆ, ಆ ಥರ ಫ್ರೀಡಮ್ ಇದೆ. ಜೈಲ್ ಒಳಗಡೆ ಫೋನ್ ಎತ್ಕೊಂಡು ಹೋಗೋದೇ ದೊಡ್ಡ ಇದು ಪ್ರಾಬ್ಲಮ್. ಅಲ್ಲಿ ವೀಡಿಯೋ ಮಾಡ್ಕೊಂಡು ಫೋನಲ್ಲಿ ಮಾತಾಡ್ಕೊಂಡು ಅದನ್ನು ಒಬ್ಬರು ವೀಡಿಯೋ ತೆಗೆದು ಬಿಟ್ಟವರಲ್ಲ, ಆ ಥರ ಫ್ರೀಡಮ್ ಇದೆ, ಏನು ಮಾಡೋಕ್ಕಾಗಲ್ಲ ಅದು.
ನಿಮ್ಮ ಪ್ರಕಾರ ಅಲ್ಲಿ
ಅವ್ರನ್ನೆಲ್ಲ ಏನು ಹೇಳಬೇಕು, ಏನು ಮಾಡಬೇಕು? ಅಯ್ಯೋ,
ಸಾರ್ವಜನಿಕವಾಗಿ ಹೊಡೆಯೋದೇ ಸರಿ ಅಂತೀರಲ್ವಾ?
100% ಕರೆಕ್ಟ್ ಸರ್.
ಅಲ್ವಾ?
ಅದು ಯಾರ್ಯಾರಲ್ಲಿ ತಪ್ಪು ತಪ್ಪು ಮಾಡಿದಾಗ ತಪ್ಪು ತಪ್ಪು ಮಾಡಿದ್ರೆ ತಪ್ಪೇ ಅದು. ಹೊಡಿಬೇಕು, ಸ್ಪಾಟಲ್ಲಿ ಹೊಡಿಬೇಕು.
ನಿಮ್ಮ ಹೆಸರು?
ರಾಯನ್ ಅಂತ ಸರ್.